ಸಾಗರ ಮನೋ ಮಹಂದಾತ ಸತ್ಯಮಂದಾತ ರಘು ಹಜ ತ್ರಿಶಂಕ ತೀರಥ ದಶರಥ ಶ್ರೀರಾಮ ಧರ್ಮರಾಯ ಶಾಂತನು ಚಕ್ರವರ್ತಿ ರಾಜ ಮರುತ್ರಾಜ ಎಲ್ಲರಿಗೂ ಕಷ್ಟ ಒದಗೇ ಬಿಟ್ಟದೆ, ಯಾರೂ ನೆಟ್ಗೋಗಿಲ್ಲ. ಬ್ರಹ್ಮನು ಒಂದು ಶಿರ ತಕೊಂಬಿಟ್ಟವನೆ, ಶಿವ ಭಿಕ್ಷೆ ಮಾಡ್ತಾನೆ, ಭಗವಂತ ಹತ್ತು ಅವತಾರ ರೀತಿಯ ಕೂರ್ ಇದು ವರಹ ಅವತಾರದಲ್ಲಿ ಅಮಾತಿ ತಿಂದ್ಬಿಟ್ಟವನೆ ಹತ್ತನೇ ಅವತಾರ. ಅದು ಶಾರದೆಯ ಮೂಗೋಗ್ಬಿಟ್ಟೈತೆ. ಇವು ಪಾರ್ವತಿ ನಾಲ್ಕು ಜನದಲ್ಲಿ ಇರ್ಬೇಕು ಸ್ವಾಮಿ. ಚಾಂಡಾಲ ಸಿರಿ, ದೇವತಾ ಸಿರಿ, ಮಾನವ ತರುಣಿ, ರಾಕ್ಷಸ ಸಿರಿಯರಲ್ಲಿರಬೇಕು. ಗಂಗೆ ಅವ್ರನ್ನೆಲ್ಲ ತೊಳಿಬೇಕು. ಲಕ್ಷ್ಮಿ ಕೊಡಲಾಗ ಲೋಭಿತ ಇರಬೇಕು. ಸರಸ್ವತಿ ಮೂಗೋಗ್ಬಿಟ್ಟದೆ. ಎಲ್ಲರಿಗೂ ಒಂದೊಂದು ದೊಂಕಾಗ್ಬಿಡ್ತದೆ ಸ್ವಾಮಿ. ದೇಶದಲ್ಲಿ ಯಾರಿಗೂ ಶಾಶ್ವತವಾಗಿರೋದಿಲ್ಲ. ಯಾಕೆಂದರೆ ಅದು ಪ್ರಪಂಚದಲ್ಲಿ ಈ ಮನುಷ್ಯ ತಿಳ್ಕೊಂಡಿಲ್ಲ, ಒಳ್ಳೆತನ ಇರೋದಿಲ್ಲ. ಒಂದೊಂದು ಜನ್ಮದಲ್ಲಿ ಒಂದೊಂದು ಮಾಡಿರ್ತೀವಿ, ಅದು ನಮಗೆ ಗೊತ್ತಾಗೋದಿಲ್ಲ. ಹಿಂದಿನ ಜನ್ಮದಲ್ಲಿ ಬ ಅಂತ ಭಗವಂತನೇ ಹಂದಿಯಾದ, ಮತ್ಸ್ಯಾವತಾರ ಎತ್ತ, ಕೂರ್ಮಾವತಾರ ಎತ್ತ, ವರಾಹಾವತಾರ ಎತ್ತ, ನರಸಿಂಹಾವತಾರ ಎತ್ತ, ಅರ್ಧ ಮೃಗ, ಐದನೇದು ವಾಮಾವತಾರ ಎತ್ತಿ ಬಲೀಂದ್ರ ಭೂಮಿ ತುಳಿದ, ಆರನೇದು ಪರಶುರಾಮ ಅವತಾರ ಎತ್ತಿ ಯಾರೂ ಅಲ್ಲ ಅವನು ಮಹಾವಿಷ್ಣು ಜಮದಗ್ನಿ ರೇಣುಕಾದೇವಿ ಹೊಟ್ಟೆ ಹುಟ್ಟಿದವನು ಪರಶುರಾಮ, ದೂರದವನಲ್ಲ. ಇಪ್ಪತ್ತೊಂದು ಸಾರಿ ದಂಡಯಾತ್ರೆ ಮಾಡ್ದ. ಏಳನೇದು ರಘುರಾಮ ಅವತಾರ, ಇದು ಏಳನೇದು ರಘುರಾಮ ಅವತಾರ ರೀತಿ ಧರ್ಮಸ್ಥಾಪನೆ ಮಾಡ್ದ. ಏನು ಒಳ್ಳೇದು ಮಾಡೋದೆಲ್ಲ ಅಮೃತಗಳಿಗೆ, ಕೆಟ್ಟದ್ದು ಮಾಡೋದೇ ರಾವಳಿಗೆ, ಅರ್ಥ ಮಾಡ್ಕೊಳ್ಳಿ. ಎಂಟನೇದು ಕೃಷ್ಣಾವತಾರ ಎತ್ತಿ ಭೂಭಾರ ಇಳಿಸ್ಬಿಟ್ಟ. ಒಂಬತ್ತನೇದು ಬೌದ್ಧ ಅವತಾರ ಎತ್ತಿ ಬೌದ್ಧ ಮತ ಸ್ಥಾಪನೆ ಮಾಡ್ದ. ಹತ್ತನೇದು ಇದು ಕಲಿಕೆ ಅವತಾರ ಸ್ವಾಮಿ. ಏನನ್ನ ಕಲ್ತ್ಕೊಬೋದು, ಮನೆಗೆ ಬಂದರೂ ಬರ್ಬೋದು, ಆಚೆ ಕೊಟ್ಟು ಹೋದ್ರು ಹೊರ್ಟೋಗ್ಬೋದು ಬುದ್ಧಿ ಬೈಕಂತೀರ ನಾನು. ಯಾಕೆಂದರೆ ಎಲ್ಲದಕ್ಕೂ ಒಂದೊಂದು ನಾನು ಹಂಗೆ ನೋಡ್ತೀನಿ, ಯಾವುದೂ ಒಂದೊಂದು ದೊಂಕ ಆಗೇ ಬಿಟ್ಟದೆ. ಹೋಗಿ ಹಣೆ ಬರ ಏನೂ ಮಾಡೋಕ್ಕಾಗಲ್ಲ. ಯಾರೋ ಒಬ್ಬನಿಗೊಂದು ಎರಡು ದಿನ ನಡೀತದೆ, ಎಲ್ಲ ಹೊರ್ಟೋಗ್ಬಿಡ್ತದೆ ಸ್ವಾಮಿ, ಯಾರೂ ಇರೋದಿಲ್ಲ. ನಾನು ಕಂಡಂಗೆ ಮಾಯಣ್ಣಗೌಡ, ಲಾಳಾಪುರ ಮಾಯಣ್ಣಗೌಡ ಶ್ರೀಮಂತ, ಶಿಂಕಿವರದ ರಾಮಸ್ವಾಮಯ್ಯನವರು ನೂರು ಎಕರೆ ಗದ್ದೆ ಜಮೀನು, ಗದ್ದೆನೇ ನೂರು ಎಕರೆ. ಕೆಂಪರಂಗಯ್ಯ ನಿಮ್ಮ ಪಟಾಬಯ್ಯನವರು ಮುನ್ನೂರು ಎಕರೆ ಜಮೀನು. ಅರ್ಥ ಮಾಡಿದ್ರ? ಉಳ್ಳೇನಹಳ್ಳಿ ಜುಂಟೇಗೌಡ, ಹುಲ್ಕಲ್ ದೊರೆಗಳು, ಸಿದ್ದರಾಮ ನಾಯಕ ಅವನು ಕುಬೇರ, ಕೆಂಕೆರೆಪಾಳ್ಯದ ಹುಚ್ಚೇಗೌಡ, ಕಣ್ಣೂರು ಹಿರೇಗೌಡ, ಆಮೇಲೆ ಇದು ಹುಲಿಯಾಪುರದ ಈಶ್ವರಪ್ಪ, ತೊಂಡಗೆರೆ ಸಿದ್ವೀರಯ್ಯ, ಕನ್ನಂಕುಪ್ಪೆ ಚೇರ್ಮನು, ಆಲ್ಗನಹಳ್ಳಿ ಪಟೇಲ, ಬನ್ನಿಕುಪ್ಪೆ ಅಣ್ಣೇಗೌಡ, ಬೆಳಗೆರೆ ಗಂಗೇಗೌಡ, ಬೋರೇಗೌಡ, ಜೋಡಿ ಬಂದು ಲಕ್ಷ್ಮೀ ನರಸಿಂಹಗೌಡ, ಅವನ ತಮ್ಮ ಲ ಮೂಡ್ಲಗಿರಿಗೌಡ, ಅವನ ತಮ್ಮ ಲಕ್ಷ್ಮೀ ನರಸಿಂಹೇಗೌಡ, ಆಮೇಲೆ ನಾಗವಲ್ಲಿ ಸಾಹುಕಾರ, ಅಲ್ಲಿ ಸೋಪ್ನಳ್ಳಿ ವೆಂಕಟೇಗೌಡ, ಬಿದಿರಕಟ್ಟೆ ಗೋವಿಂದಪ್ಪ, ಗೊಲ್ಲಳ್ಳಿ ರುದ್ರೇಗೌಡ, ಮಲ್ಪನ ಮಾಕನಹಳ್ಳಿ ಹೊನ್ನೇಗೌಡ, ಅರಿಯೂರು ಈರಣ್ಣ, ಮಲ್ಪನಹಳ್ಳಿ ಹೊಸಳೆಯ, ಅಲ್ಲಿ ಕಾಮಾಕ್ಷಿ ಬಂಗ್ಲಾ ಒಂದುಡಿಕೆತ ಆರುನೂರು ಎಕರೆ, ಮೀನಾಕ್ಷಿ ಬಂಗ್ಲಾ ಆರುನೂರು ಎಕರೆ. ಒಂದನೇ ಸಿದ್ದೇಗೌಡ, ಎರಡನೇ ಯಲ್ಲಾಪುರದವ್ನು, ಮೂರನೇ ನಿಂಗೇಗೌಡ. ಆ ನಿಂಗೇಗೌಡನವ್ರು ಅವತ್ತಿಗೆ ಅವತ್ತಿಗೆ ದೀಪ ಹಚ್ತಾರೆ ಸ್ವಾಮಿ. ಎಲ್ಲ ಧೂಳಿ ಪಟನ ಹೇಳಿ. ಇದು ಮಹಾಭಾರತ ರಾಮಾಯಣ ನಡೆದಂಗೆ ಇದು ಹೋಗ್ಬಿಡ್ತದೆ ಎಲ್ಲ. ನಮಗೂ ಅಷ್ಟೇ, ಹತ್ತಕ್ಕೆ ಬಾಲ್ಯ ಸ್ವಾಮಿ, ಇಪ್ಪತ್ತಕ್ಕೆ ಯೌವನ, ಮೂವತ್ತಕ್ಕೆ ಮದುವೆ, ನಲ್ವತ್ತಕ್ಕೆ ಮಕ್ಕಳು, ಐವತ್ತಕ್ಕೆ ಸಂಸಾರಿ, ಅರವತ್ತು ಕರುಳು, ಎಪ್ಪತ್ತಕ್ಕೆ ಮರುಳು, ಎಂಬತ್ತಕ್ಕೆ ನಡುಗು, ತೊಂಬತ್ತಕ್ಕೆ ತೊದಲು, ನೂರಕ್ಕೆ ಸಾವು. ಹಿರೀಕರು ನೂರು ಬದುಕವ್ರೆ. ಕಾಡಿ ಬಿಟ್ಟು ಬಿಡು ಅವ್ರು ಲಕ್ಷ್ಮಣ ಅಂದಾಗ ಅಣ್ಣ ಸ್ವಲ್ಪ ನಿಧಾನ ಮಾಡು, ಆನೆ ಹೋಗುವ ನಾಯಿ ಬೊಗಳ್ತದೆ, ಸುಮ್ಮನಿರೋಣ ಸಾಕು ತುಂಬಿದ ಗರ್ಭದಿಂದ. ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಂದೊಂದು ಹೇಳ್ತೀನಿ. ಯಾಕೆಂದರೆ ಈಗಿನ ಜನ ಒಂದು ಹೋಟ್ಲು ತಗೋ ಕೂತ್ಕೊಳ್ಳಿ, ಒಳ್ಳೇದೊಂದು ನುಡಿಯಲ್ಲ ಸ್ವಾಮಿ. ಅಸೂಯೆ, ಅಸಖ್ಯ, ಅನರ್ಥ, ವಿನಾಶ, ಕಳ್ತನ, ಜೂಜು, ಮೋಸ, ಜಾರ್ತನ, ಅತ್ಯಾಚಾರ, ಅನಾಚಾರ, ದುರಾಚಾರ, ಭ್ರಷ್ಟಾಚಾರ. ಕಲಿಯುಗದ ಜನಗಳು ಅಲ್ಪಾಯಿ, ಅಲ್ಪಬುದ್ಧಿ, ದರಿದ್ರರು, ಚಿಂತಾಪರರು, ಮೈಗಳ್ಳರು, ಕೈಲಾಗ ಸಮರ್ಥರು, ರಣಹೇಡಿಗಳು, ನಪುಂಸಕರು. ಸರ್ಪನಿಗೆ ಎರಡು ನಾಲಿಗೆ, ಬ್ರಹ್ಮನಿಗೆ ನಾಲ್ಕು, ಷಣ್ಮುಖ ದೇವರಿಗೆ ಆರು, ಅಗ್ನಿದೇವನಿಗೆ ಏಳು, ರಾವಣನಿಗೆ ಹತ್ತು, ಆದಿಶೇಷನಿಗೆ ಸಾವಿರ, ಈಗಲವ್ರಿಗೆ ಎರಡು ಪಾಕೆಟ್ ಹಾಕಿರೋ ಲಕ್ಷ. ಪರಶ್ರೀ ತಾಯಿ ಪರರ ದ್ರವ್ಯಮಣ್ಣಿನೇ ಅಂಟೆ, ಸರ್ವ ಪ್ರಾಣಿಗಳು ತನ್ನಂತೆ. ಅಯ್ಯ ಅಂದರೆ ಸ್ವರ್ಗ, ಎಲ್ಲವಂದರೆ ನರಕ. ಮಾನವನು ತುದಿ ನಾಲಿಗೆ ಶಿಟ್ಟೇ ಶನಿ, ಶಾಂತಿನೇ ಶಿವ, ಸತ್ಯನೇ ತಾಯಿ, ಜ್ಞಾನನೇ ತಂದೆ. ಪ್ರಾಣ ಹೋಗ್ಬಿಟ್ರೆ ಚಿಂತೆಲ್ಲ, ಮಾನವ ಹೋಗ್ಬಾರ್ದು. ಈಗ ಮಾನವ ಹೋದ್ರೆ ಪ್ರಾಣ ಉಳಿಲಿ ಅಂತಾರೆ. ನರೇಂದ್ರ ಮೋದಿಗೆ ಎರಡು ನಾಲಿಗೆ, ಬೊಮ್ಮಾಯಿ ಯಡಿಯೂರಪ್ಪನಿಗೆ ಮೂರು, ದೇವೇಗೌಡ ಸಿದ್ದರಾಮಯ್ಯ ನಾಲ್ಕು, A C D C development ಅವ್ರಿಗೆ ಐದು, ಸಿದ್ಧಗಂಗೆ ಮಠ ಮೂರುನೂರವೇ. ಆ ಸ್ವಾಮಿ ಸುಳ್ಳು ಹೇಳ್ದ. ಸ್ವಾಮಿಗಳಿಗೆ ಮೂ ಆರು, ಸ್ವ ಇವರಿಗೆ ಅದೇ ಸ್ವಾಮಿಗಳಿಗೆ ಆರು, ಆಮೇಲೆ ಇವರು ಊರು ಮೆಂಬರ್ಗಳಿಗೆ ಹತ್ತು. ನಾವು ಇಪ್ಪತ್ತೇಳು ದೇಶ ಅದೇ, ಇಪ್ಪತ್ತೇಳು ಸ್ಟೇಟ್ಗೆ ಕರ್ನಾಟಕದಂಥವು ಭಾರತ. ಅವರು ನಾವುಗಳು ಶ್ವಾನ, ನಾಯಿ ಬಗಳಿಂದ ಬೆಳಿತೀನಿ ಎಲ್ಲಿ ಹಾಲಿ. ಸೂರ್ಯನ ಗಗನ, ಅರಸಿನ ನಗರ, ಆರಿಲು ವಿದ್ಯೆ, ಫಲವಿಲ್ಲದ ವೃಕ್ಷ, ಸರಸಿನ ನದಿ, ಬಾಲಿಲು ಗೃಹ, ಮಧುರವಿಲ್ ಪುಷ್ಪ, ಪತಿರತಿರ ನಿವಾಸ ಸ್ಥಳ. ಆ ಕಾಲದಲ್ಲಿ ನನಗೆ ಹೇಳ್ಕೊಂತೀನಿ, ನಮ್ಮವ್ವ ಅವರ ಅವರ ಅವರಜ್ಜಿ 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 ಕಾಲದಲ್ಲಿ ತೊಂಬತ್ತು ಜನ ಮಾನವಸ್ತಿದ್ರು. ಇವತ್ತು ತೊಂಬತ್ತು ಜನನೇ ಕೆಟ್ಟವರು, ಹತ್ತೇ ಒಳ್ಳೆಯವರು. ಜಾರ್ಯರು ಹೆಚ್ಚಾರು ಜಗವೆಲ್ಲ ಕೆಟ್ಟಿತು ಉಯ್ಯಾಲೆ ಡಂಗೂರವ. ಭಂಗಿ ಮಾನವ ಮಾಡಿ ಹೊರಗೆಟ್ಟು ಹೋದಾರು ಉಯ್ಯಾಲೆ ಡಂಗೂರವ. ಮುಂದಿನ ನೂರೆಂಟು ಕುಲವ ಕೂಡುಂಡಾರು ಉಯ್ಯಾಲೆ ಡಂಗೂರವ. ಎನಗೆ ತನಗೆಂದು ಗುದ್ದಾಟವಾದೀತು ಉಯ್ಯಾಲೆ ಡಂಗೂರವ. ಅರ್ಥ ಉಳ್ಳವರಿನ್ನು ನೆತ್ತಿಯೊಡೆದಾರು ಉಯ್ಯಾಲೆ ಡಂಗೂರವ. ಅನ್ನವ ಕಾಣದೆ ಮನೆ ಮನೆ ತಿರುಗ್ಯಾರು ಉಯ್ಯಾಲೆ ಡಂಗೂರವ. ಲೆಕ್ಕ ಕೊಡ್ತೀನಿ ಸ್ವಾಮಿ. ಆಮೇಲೆ ತಂದೆ ಮಗನಿಗೊಬ್ಬ ಹೆಂಡತಿಯಾದಳು ಉಯ್ಯಾಲೆ ಡಂಗೂರವ. ನಮ್ಮೂರಿನಲ್ಲೇ ಒಬ್ಬನ ಕೇಳಿದೆ, ಎಲ್ಲ ಚಿಕ್ಕವಾಗಬೇಕು ಅಂದರೆ ನೀನೇ ಅವಲ್ಲ ಕೇಳೋಕ್ಕೆ ಅಂದ. ತಿರ್ಗಾ ಬಾಯ ಮುಚ್ಕೊಂಬಿಟ್ಟು ಸುಮ್ಮನೆ ಬಂದ್ಬಿಟ್ಟೆ ಸ್ವಾಮಿ. ಇಂಥವೆಲ್ಲ ಜಗತ್ತಿನಲ್ಲಿ ಅನ್ಯಾಯ ಹುಟ್ಬಿಡ್ತು, ಒಳ್ಳೆ ಕಾಲ ಬರಲ್ಲ ಸ್ವಾಮಿ. ಇದು ರೇಣುಕಾದೇವಿ ಕಾಲದಲ್ಲಿ ಗೋಕುಲ ಬರ್ತದೆ, ಈಕಳ ಚಾಪೆ ಮುರ್ಕಲ್ ಮಾಳಿಗರು ಕುಲಪಾಟ್ ಹೋಗ್ತದೆ. ಯಾರೂ ಅಲ್ಲ ಸ್ವಾಮಿ, ಈ ಬ್ರಹ್ಮಾದಿಗಳು ಹೋಗಿ ನಾರದನ್ನ ನಾರದ ಹೋಗ್ಬಿಟ್ಟು ಅವ್ರು ಮೂರು ಜನ ಇರುತ್ತೆ, ಲಕ್ಷ್ಮೀ ಶಾರದಾದೇವಿ ಪಾರ್ವತಿ ಇರುತ್ತವ, ಅನ್ಸೂಯ ಪತಿವ್ರತ ಅಂದ್ರಮ್ಮ ನಿಮ್ಮದೆಲ್ಲ ಯಾರಲ್ಲೂ ಇಲ್ಲ ಅಂದ. ಏಯ್ ಮುಚ್ಚ ಬಾಯಿ ಅಂದರು. ಮೌ ನರ್ಮನುಷ್ಯರು ಅಂತಲ್ಲ, ಮೌ ನಿಮಗೇನು ಗೊತ್ತು, ಆಯಮ್ಮನಂಥ ಪತಿವ್ರತೆ ಯಾರೂ ಇಲ್ಲ. ಹಂಗಿದ್ಮೇಲೆ ಅವ್ರನ್ನ ಕೇಳಿದರು ಬ್ರಹ್ಮ ವಿಷ್ಣು ಈಶ್ವರನ, ಹೋಗಿ ಹುಟ್ಟಿದ ನಿರ್ವಾಣದಲ್ಲ ಅನ್ನ ಕೇಳಿ ಅಂತ. ಈಗ ನನ್ನಂಗೆ ಭಿಕ್ಷುಕ್ ಬಂದರು, ತಾಯಿ ಅನ್ನ ಅಂದರು, ಕೊಡ್ತೀನಪ್ಪ ಅಂದ್ಬಿಡ್ತು. ಪಾಪ ಗೊತ್ತಾಗಲಿಲ್ಲ. ಹುಟ್ಟಿದ ನಿರ್ವಾಣದಲ್ಲಿ ಕೊಡಬೇಕಪ್ಪ ಮಾತು ಕೊಟ್ಬಿಟ್ರು. ಹೋಗಿ ಒಳಗಡೆ ಅತ್ರಿ ಮಹರ್ಷಿಗಳು ಬ್ರಾಹ್ಮಣರು ತಾನೆ ಮಲಗಿದ್ರು. ಆವಾಗ ತಾಯಿ ಸ್ವಾಮಿ ಬ್ರಹ್ಮಾದಿಗಳು ಅನ್ನ ಕೇಳಿದರು, ನಾನು ಕೊಡ್ತೀನಿ ಅಂದ್ಬಿಟ್ಟು. ಈಗ ನೋಡಿದ್ರು ಹುಟ್ಟಿದ್ದು ಅದಕ್ಕೂ ನನಗೂ ಸಂಬಂಧ ಇಲ್ಲ, ನಿನ್ನ ಸಮಾಧಾನ ಅಂದರು ಬುದ್ಧಿ. ಆವಾಗ ಹಾಂ ಆಯ್ತು ಕೂತ್ಕೊಳ್ರಪ್ಪ ಅಂದರು. ಕುಂತ್ಕೊಂಡ್ರು. ಅವಾಗ ಹೋಗಿ ಏನು ಮಾಡಿರೋ ಅವ್ರ ಮನೆಗೆ ತಿಂಡಿ ನಮ್ಗೆ ಗೊತ್ತಿಲ್ಲ, ನೀರಿಟ್ಟರು. ಆವಾಗ ಸ್ನಾನ ಮಾ ಆವಾಗ ಏನು ಮಾಡಿದ್ರು, ಅತ್ರಿ ಮಹರ್ಷಿ ಒಳಗಡೆ ಹೋಗಿ ಪಾದ ತೊಳೆದ್ಬಿಟ್ಟು ಒಬ್ಬ ದಬರಿ ತಗೊಂಡು ಬಾಯಿಗೆ ಒಂಚೂರು ಬಿಟ್ಕೊಂಡು ತಲೆ ಮೇಲೆ ಹಾಕ್ಕೊಂಡು ಅವ್ರ ಮೇಲೆಲ್ಲ ಹಿಂಗೆ ಎಸ್ಕೊಂಬಂದ್ಬಿಟ್ರು ಉಗುರು ನೀರ. ಆಗ ಅವರು ಶುದ್ಧ ಕೂಸು ಆಗ್ಬಿಟ್ರು, ಎರಡೆರಡು ವರ್ಷದ ಕೂಸು. ಆಗ ಸೀರೆ ಎಳ್ದಾಕ್ಬಿಟ್ರು. ಹುಟ್ಟಿದ ನಿರ್ಮಾಣದಲ್ಲಿ ಚಕ್ಕಂತ ತೊಳೆದು ಬಟ್ಟೆ ನೀರು ಹಾಕಿದ್ರು, ಸ್ನಾನ ಮಾಡಿಸಿರು. ಆವಾಗ ತೊಗೊಂಬಂದು ತೊಟ್ಟು ಮೂರು ತೊಟ್ಟು ಮಾಡ್ಕೊಂಡು ತೂಗಿರು ಇಟ್ಟಿಗೆ ಪಿಳ್ಳೆ. ಆವಾಗ ಇವರು ಅನ್ನ ತಿನ್ನಿಸೋದು, ಮೈ ತೊಳೆಯೋದು, ಅವ್ರನ್ನ ಚೆನ್ನಾಗಿ ಕಾಪಾಡಿ. ಇವರು ವರ್ಷದ ಮೇಲೆ ಮಾನ ಮರ್ಯಾದೆ ಇಲ್ಲದೆ ಹೋದರು. ಯಾರು? ಸರಸ್ವತಿ, ಲಕ್ಷ್ಮೀ, ಶಾರದೆ. ಓ ಕೂತ್ಬಿಟ್ಟವು ತೊಟ್ಲಾಗಿ. ಅವಮ್ಮ ಆದಿಮೂಲ ಆದಿ ಬ್ರಹ್ಮ ಆದಿ ರುದ್ರ ಜೋ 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 ಆದಿದೇವ ಆದಿ ಬ್ರಹ್ಮ ಪದ ಹೇಳ್ತಿರ್ತಾರೆ. ನನಗೆ ಅಲ್ಲಿಲ್ಲ, ಚೆನ್ನಾಗಿ ಹೇಳ್ತೀನಿ. ಆವಾಗ ಅಮ್ಮ ನೋಡಿರು ಕಣ್ಣ ನೀರು ಬಂದು, ಅಮ್ಮ ಪತಿ ಭಿಕ್ಷ ಕೊಡು ತಾಯಿಯೇ ಅನಸೂಯಾದೇವಿ, ಅಮ್ಮ ನೀನೇ ದೊಡ್ಡೋಳು, ಮೊದಲಿನಂತೆ ಮಾಡಿಕೊಟ್ಬಿಡವ, ಇನ್ನೇನು ಬೇಡ ಅಂದರು. ಆಗ ಹೌದಾ ಅಂತ ಹೇಳಿ ಹೋಗಿ ಒಳಗೆ ಬಟ್ಟೆ ಹಾಕ್ಕೊಂಬಂದು, ಪರಮಾತ್ಮ ನನಗೆ ಗೊತ್ತಿಲ್ಲ ಪುನರ್ಜನ್ಮ ಬರಲಿ ಅಂದರು. ಮೂರು ಜನ ಎದ್ದು ನಿಂತ್ಕೊಂಡ್ರು. ಆವಾಗ ಸ್ವಾಮಿ, ಅಮ್ಮ ಏನು ಕೇಳ್ತಿ ಕೇಳವ, ಯಾವ ಐಶ್ವರ್ಯನೂ ನನಗೆ ಬೇಕಿಲ್ಲ, ನೀವು ನನ್ನ ಹೊಟ್ಟೆಯಲ್ಲಿ ಮಕ್ಕಳಾಗಿ ಹುಟ್ಟುಬಿಡಿ ಅಂದರು. ಆಗ ದೂರ್ವಾಸನೆ ಶಿವ, ದತ್ತಾತ್ರೇಯನೇ ಬ್ರಹ್ಮ, ಜಮದಗ್ನಿನೇ ಇವನು, ವಿಷ್ಣುನೇ ಜಮದಗ್ನಿ, ಅವರ ಹೊಟ್ಟೆಗೆ ಹುಟ್ಟಿದ್ದು ಇವನು ಪರಶುರಾಮ. ಇಪ್ಪತ್ತೊಂದು ಸಾರಿ ದಂಡಯಾತ್ರೆ ಮಾಡ್ದ. ಅರ್ಥ ಮಾಡಿದ್ದೀರಾ?
ಅಷ್ಟೇ ಅವೆಲ್ಲ ನೋಡಿ ತಿಳ್ಕೊಬೇಕಾದ್ದು ಬೇಕಾದಷ್ಟಿದೆ, ಜನ ಅರ್ಥಕೋಬೇಕಷ್ಟೇ ಇವೆಲ್ಲ.
ಆಮೇಲೆ ಆಮೇಲೆ ಹಾಂ ನಮ್ಗೆ ನಮ್ಗೆ ಹೇಳ್ದ ಅಂತ ಅನ್ಬೇಡಿ.
ಹಾಂ ಹಾಂ.
ಆವಾಗ ಇಪ್ಪತ್ತೊಂದು ಸಾರಿ ದಂಡಯಾತ್ರೆ ಮಾಡಿ ಗೋಬ್ರಾಹ್ಮಣರಿಗೆ ಅಂತೆಲ್ಲ ನಿಮಗೆ ದಾರಿ ಎರೆದು ಬಿಟ್ಟ. ಆವಾಗ ಒಂದು ಹತ್ತು ಕುಂಟೆ, ಐದು ಕುಂಟೆ, ಇಪ್ಪತ್ತೈದು ಕುಂಟೆ, ಇಲ್ಲ ಒಂದು ಐವತ್ತು ಎಕರೆ ಉಳಿಸ್ಕೊಂಡಿದ್ದ ಆಶ್ರಮಕ್ಕೆ ಇವರು ನನಗೆ ದಾರಿ ಎರೆದಿದ್ದಲ್ಲ, ನಮ್ದಲ್ವ ಸತ್ತು ಅಂತ ಹೋದರು. ಸಮಯ ಬಂದಾಗ ನಿಮ್ಗೆ ಆ ಜಾಹೀರಿ ಇಲ್ಲದೆ ಅಂತ ಅಲ್ಲಿಂದ ಶಾಪ ಕೊಟ್ಬಿಟ್ಟವ್ರೆ. ಅದನ್ನು ನೋಡ್ದ ನಮಗೊಂದು ಹೇಳ್ದ ಅನ್ಬೇಡಿ, ಬೈಕೋಬೇಡಿ.